ಅಕ್ಷರ ಮೂರಕ್ಷರ, ಜೀವನ ಮೂರಕ್ಷರ.
ಅಕ್ಷರ ಮೂರಕ್ಷರ, ಜೀವನ ಮೂರಕ್ಷರ.
ತಾಯಿ ಗರ್ಭದಿ ಮೊದಲು ಮಗುವಿಗೆ ಜನನ ಮೂರಕ್ಷರ.
ಮತ್ತೊಮ್ಮೆ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಾಜ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಪಂಡಿತರಾವ್ ಸಿದ್ಧಕರಣ ಅವರೇ, ಅಣ್ಣಾರಾವ್ ಪಾಟೀಲ್ ಅವರೇ ಮತ್ತು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಪ್ರಮೋದ್ ಕಾಂಚನ್ ಸರ್ ಅವರೇ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಸೋದರಿಯಾಗಿರ್ತಕ್ಕಂಥ ವೈಶಾಲಿ ಪಾಟೀಲ್ ಅವರೇ ಹಾಗೂ ಇನ್ನೋರ್ವ ಜಿಲ್ಲಾ ಉತ್ತಮ ಉಪನ್ಯಾಸಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶಿವಲಿಂಗಪ್ಪ ಮಟ್ಟಿ ಸರ್ ಅವರೇ ಮತ್ತು ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥ ಡಿ ಎಂ ಪಾಟೀಲ್ ರೇ, ಸಾಮಾಜಿಕ ಸಾಂಸ್ಕೃತಿಕ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ತಮ್ಮದೇ ಆದ ಕಾರ್ಯ ಸಾಧನೆಯನ್ನು ಮಾಡ್ತಾ ಸಮಾಜದಲ್ಲಿ ಹಲವಾರು ವ್ಯಕ್ತಿಗಳನ್ನು ಗೌರವಿಸುತ್ತಾ ಅವರನ್ನು ಒಂದು ಮುಖ್ಯ ವಾಹಿನಿಗೆ ತರುವಂಥ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂಥ ಆತ್ಮೀಯರಾಗಿರ್ತಕ್ಕಂಥ ಅಪ್ಪರ್ ಸರ್ ತೀರ್ಥೆ ಅವರೇ ಮತ್ತು ನಮ್ಮ ಈ ಕಾರ್ಯಕ್ರಮದ ಸಂಪೂರ್ಣ ಆಯೋಜನೆಗೆ ಇಂಬು ಕೊಟ್ಟಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ವೀರಯ್ಯ ಸ್ವಾಮಿ ಅವರೇ ಹಾಗೂ ನಡೆದಂಥ ಎಲ್ಲ ಹಿರಿಯ ಗಣ್ಯಮಾನ್ಯರೇ, ಧೂಳೆ ಸರ್ ಅವರೇ, ಮತ್ತು ಎಲ್ಲ ನಮ್ಮ ಶಿಕ್ಷಕ ಸಿಬ್ಬಂದಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಸಮಾಜದಲ್ಲಿ ಮತ್ತು ಒಂದು ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕಾದಂಥ ಹುದ್ದೆಯಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಹುದ್ದೆ ಅಂತಂದ್ರೆ ಅದು ಶಿಕ್ಷಕ ವೃತ್ತಿ. ಈ ಹುದ್ದೆ ಎಲ್ಲರಿಗೂ ಸಿಗುವುದಿಲ್ಲ. ಅದು ಬಂದ ಮೇಲೆ ಅದರ ಕರ್ತವ್ಯವನ್ನು ಬಹಳ ಜಾಣ್ಮೆಯಿಂದ ನಿರ್ವಹಿಸಿಕೊಂಡು ಹೋಗಿದ್ರೆ ಅದರಲ್ಲಿ ಇರ್ತಕ್ಕಂಥ ತೃಪ್ತಿ ಬೇರೆ ಇಲಾಖೆಯಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಏಕೆಂತ ಹೇಳಿದರೆ, ಒಬ್ಬ ಇಂಜಿನಿಯರ್ ಒಂದು ಬಿಲ್ಡಿಂಗನ್ನು ಕಟ್ಟಿದ ಮೇಲೆ ಅದು ಕೆಲವು ಜೀವನಗಳಲ್ಲಿ ಏನಾದರೂ ಡ್ಯಾಮೇಜ್ ಆಗ್ಬೋದು. ಒಬ್ಬ ವೈದ್ಯನ ಏನಾದರೂ ಒಂದು ರೋಗಿಯನ್ನು ಚಿಕಿತ್ಸೆ ಮಾಡುವಲ್ಲಿ ಎಡವಿದರೆ ಆ ರೋಗಿಯನ್ನು ನಾವು ಕೈ ಬಿಡ್ಬೋದು. ಹಾಗೆ ಒಬ್ಬ ಶಿಕ್ಷಕ ತಪ್ಪಿದರೆ ಇಡೀ ಸಮಾಜವೇ ತಪ್ಪದ ಅನ್ನುವ ಹಾಗೆ ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಸೊ ಇವರೆಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂಥ ಪ್ರವೃತ್ತಿ ಯಾವುದಪ್ಪ ಅಂದ್ರೆ ಅದು ಶಿಕ್ಷಕ ವೃತ್ತಿ, ಉಪನ್ಯಾಸ ವೃತ್ತಿ. ಇಂಥ ವೃತ್ತಿಯಲ್ಲಿ ನಮ್ಮ ಇವತ್ತಿನ ಈರುವರು ಆಗಿರ್ತಕ್ಕಂಥ ಸೋದರಿ ವೈಶಾಲಿ ಮೇಡಮ್ ಅವರು ಮತ್ತು ಕುಮಾರ್ ಶಿವಲಿಂಗಪ್ಪ ಮಂಟಿಗೆಯವರು, ಸೊ ವಿದ್ಯಾರ್ಥಿಯಾಗಿದ್ದು ಕೂಡ ಬಹಳ ಸೌಮ್ಯ ಸ್ವಭಾವದ ವಿದ್ಯಾರ್ಥಿಯಾಗಿ ಈಗ ಅವರು ನಮ್ಮ ಸಮತಾ ಲೋಕ ಶಿಕ್ಷಣ ಸಂಸ್ಥೆಯ ಆರ್ ಎಮ್ ಎಲ್ ಪಿ ಯು ಕಾಲೇಜಿನ ಒಂದು ಕಾಮರ್ಸ್ ವಿಭಾಗದಲ್ಲಿ ಅದರ ಮುಖ್ಯಸ್ಥರ ಜೊತೆಗೆ ಉಪನ್ಯಾಸಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಆ ಕಾಮರ್ಸ್ ವಿಭಾಗದ ಮುಖ್ಯಸ್ಥರು ಆಗಿದ್ದಾರೆ ಮತ್ತು ಸಂಸ್ಥೆಯ ಬೇರೆ ಬೇರೆ ಸಮಾಜದಲ್ಲಿ ಇನ್ನಿತರ ಯಾವುದೇ ಒಂದು ಕಾರ್ಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರ ಜೊತೆಗೆ ವಿದ್ಯಾರ್ಥಿಗಳನ್ನು ಹುರಿದುಂಬಿಸುವಂಥದ್ದು, ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನದಲ್ಲಿ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾ ನಮ್ಮ ಒಂದು ಆರ್ ಎಮ್ ಎಲ್ ಪಿ ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ಯಾರು ನೀಡಿದ್ರು ಅಂತ ಕೇಳಿದರೆ ಬಹುಶಃ ಶಿವಲಿಂಗಪ್ಪ ಮಂಟಿಯವರು ಕಾಮರ್ಸ್ ಸೆಕ್ಷನ್ ಬಂದಾಗಲೇ ಅದರ ಪ್ರವೇಶಗಳು, ಅಡ್ಮಿಷನ್ಗಳು ಜಾಸ್ತಿ ಆಯಿತು ಅನ್ನುವಂಥ ಮಾತನ್ನು ಈ ಒಳಗ ಶಿಕ್ಷಣ ಸಂಸ್ಥೆಯಲ್ಲಿ ಆಗಿರ್ಬೋದು, ಸಾಮಾಜಿಕ ಕಾರ್ಯಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸಂಘಟನೆಯಲ್ಲಾಗಿರ್ಬೋದು, ಅವರು ಸಕ್ರಿಯವಾಗಿ ಪಾಲ್ಗೊಂಡು ಸಮಾಜಮುಖಿ ಶೈಕ್ಷಣಿಕವಾಗಿ ನಾವು ಎಲ್ಲ ರೀತಿಯೊಳ ರಂಗದೊಳಗೆ ಹೆಚ್ಚಿನ ಸಾಧನೆಯನ್ನು ಇನ್ನು ಮಾಡಲಿ ಅಂತ ಹಾರೈಸುತ್ತಾ ಆ ಇವತ್ತಿನ ವೇದಿಕೆಗೆ ಇರುವರೆಗೂ ಕೂಡ ಮತ್ತೊಮ್ಮೆ ಶುಭ ಹಾರೈಸಿ ನನ್ನನ್ನು ಕೂಡ ಗುರುಗಳು ಮತ್ತೆ ನಮ್ಮ ಇಟ್ಲಿ ಸರ್ ಅವರು ಹೇಳಿದ್ರು, ಸರ ನಾನು ಗುಲ್ಬರ್ಗಕ್ಕೆ ನಂಗೆ ಬರೋಕ್ಕಾಗಂಗಿಲ್ಲ, ಮನೆ ನಾನು ಒಂದಿಷ್ಟು ಬೇರೆ ಚಿಕಿತ್ಸೆಗೆ ಒಳಗಪಟ್ಟಿದ್ದೆ, ಹಾಗಾಗಿ ಮತ್ತೆ ನಾನು ಯಾವಾಗಾದ್ರೂ ಬರ್ತೀನಿ, ಇಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಅಂದಾಗ, ಇಲ್ಲ ಸರ್ ಮತ್ತೆ ಮೂರು ತಾರೀಕು ನಾಲ್ಕು ತಾರೀಕಿಗೆ ಮಾಡೋದು, ಆ ಕಾರ್ಯಕ್ರಮದಲ್ಲಿ ತಾವು ಬರೋದಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಗುರುಗಳು ಕೂಡ ನಿನ್ನೆ ಮತ್ತೆ ನೆನಪು ಮಾಡಿದ್ರು. ಇವತ್ತೇ ನಿನ್ನೆ ಇತ್ತು ಅದೇನೋ ಕಾರಣ ಅಂತಾರಲ್ಲ ಅಪ್ಪಾಜಿ ಅವರು, ಸಾರ್ ಅವ್ರು ಸಂಚಾರಿ ಶರಣರು ಈಗ ಅವ್ರು ಅವ್ರ ಕೈ ಸಿಗಂಗಿಲ್ಲ, ಅವ್ರು ಯಾವಾಗ ಕೈ ಸಿಗ್ತಾರೋ ಅವಾಗ ಹಿಡಿದು ನಾವು ಕಟ್ಟಾಕೇಸಿನ ಕಾರ್ಯಕ್ರಮ ಮಾಡಬೇಕಾಗುತ್ತೆ ಅಂತ ಒಬ್ಬ ಶರಣರು ಇವತ್ತು ಅವ್ರು ಏನಪ್ಪ ಅಂದ್ರೆ ಅವಕಾಶವನ್ನು ಕೊಟ್ಟರು, ಅಪ್ಪವರು ಕೂಡ ಆಶೀರ್ವಾದ ಕೊಟ್ಟರು. ಹೀಗಾಗಿ ಈ ವೇದಿಕೆಯನ್ನು ಅಲಂಕರಿಸಿ ಇವತ್ತಿನ ದಿವಸ ನಮ್ಮ ಶಿವಲಿಂಗಪ್ಪ ಅವರಿಗೆ ಮತ್ತು ಮೇಡಮ್ ಅವರಿಗೆ ಗೌರವ ಸನ್ಮಾನವನ್ನು ಆಯೋಜನೆ, ಅದಕ್ಕೆಲ್ಲವೂ ಕೂಡ ನಮ್ಮ ಗುರುಗಳು ಅಂತ ವೀರೇಶ ವೀರೇಶ ಸ್ವಾಮಿ ಗುರುಗಳು ಅಂತ ಹೇಳ್ಬೋದು. ಈಗ ಅವರು ಕೂಡ ನನಗೆ ನೆನಪು ಮಾಡಿದ್ರು, ಆಯ್ತು ಸರ್ ನಾನು ಬರ್ತೀನಿ ಅಂತ ಹೇಳಿದೆ. ಹೀಗೆ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆಸಿ ಗೌರವಿಸಿ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ವೇದಿಕೆಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಜಗತ್ತಿಗೆ ಅರಿವಿನ ಜ್ಞಾನ ಕೊಟ್ಟಂತಹ ಬುದ್ಧನ ನೆನೆಯುತ್ತಾ ನಾನು ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಮಾತಾಡೋದಕ್ಕೆ ಒಂದು ದಿನ ಆದರೂ ಸಾಲಲ್ಲ, ಒಂದು ದಿನ ಆದರೂ ಸಾಲಲ್ಲ. ನೀವು ಇದ್ರ ಬಗ್ಗೆ ವಿಮರ್ಶಾತ್ಮಕವಾಗಿ ಮಾತನಾಡೋದಾದ್ರೆ ಇಲ್ಲಿ ಡಾಕ್ಟರ್ ಮುನಪ್ಪ ಸುತಾರ್ ಅವರಿದ್ದಾರೆ. ಅವರು ಪಿ ಎಚ್ ಡಿ ಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಅವಾರ್ಡ್ ತಗೊಂಡವರು. ಒಂದು ಸಣ್ಣ ವಿಷಯದ ಮೇಲೆ ಅಧ್ಯಯನ ಮಾಡಬೇಕಾದ್ರೆ ಮೂರ್ನಾಲ್ಕು ವರ್ಷಗಳು ಬೇಕು. ಈ ಜಗತ್ತಿನಲ್ಲಿಯೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅಂತ ಜಗತ್ತಿನ ಶಿಕ್ಷಣದ ಶಕ್ತಿ ಮತ್ತು ಭಾರತದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ, ಮಹಿಳಾ ಹೋರಾಟಗಾರ್ತಿ. ನಾವು ನೀವೆಲ್ಲ ಇಲ್ಲಿ ಕೊಂಡೋದಕ್ಕೆ ಮೂಲಭೂತ ಕಾರಣೀಕರ್ತರೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾಯಿ. ಅವೈಜ್ಞಾನಿಕ ಕಾಲಘಟ್ಟದಲ್ಲಿರುವಂಥ ನಾವುಗಳು ಜಗತ್ತು ಚಂದ್ರನಂತ ಹೋಗಿ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲ ಜಾತಿ, ಕೊಲೆ, ಅನ್ಯಾಯ, ಅಸೂಯೆ, ಅತ್ಯಾಚಾರ ಇವುಗಳ ಮಧ್ಯೆ ಬಿದ್ದು ಓದಾಡ್ತಾ ಇದ್ದೀವಿ. ಇಂಥ ಒಂದು ಅವೈಜ್ಞಾನಿಕ ಕಾಲಘಟ್ಟದಲ್ಲಿ ಈ ಶ್ರೀಮಠ ಈ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಅವರನ್ನು ಕರೆಸಿ ಅವರನ್ನು ಗೌರವಿಸಿ ಒಂದು ಸಾವಿತ್ರಿಬಾಯಿ ಫುಲೆ ಅವರ ಉಪನ್ಯಾಸ ಮಾಡ್ತಾ ಇರೋದೇ ಬಹಳ ದೊಡ್ಡ ಮತ್ತು ಬಹಳ ಹೆಮ್ಮೆಯ ಸಂಗತಿ. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಶಿಕ್ಷಣಕ್ಕೆ ಕೊಟ್ಟಂತ ಕೊಡುಗೆ ಅನ್ನೋದಕ್ಕಿಂತ ಯಾಕೆ ಶಿಕ್ಷಣಕ್ಕೆ ಒತ್ತು ಕೊಟ್ಟರು ಅನ್ನೋದನ್ನು ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಶಿಕ್ಷಣಕ್ಕೆ ಕೊಟ್ಟರು ಅನ್ನೋದಕ್ಕಿಂತ ಯಾಕೆ ಶಿಕ್ಷಣಕ್ಕೆ ಕೊಟ್ಟರು, ಮನಸ್ಸು ಮಾಡಿದ್ರೆ ಬೇರೆ ಬೇರೆ ಅನೇಕ ಸಾಧನೆಗಳನ್ನು ಮಾಡಬಹುದಾಗಿತ್ತು ಅವರು ಯಾಕೆ ಶಿಕ್ಷಣಕ್ಕೆ ಕೊಟ್ಟರು ಅನ್ನೋದನ್ನು. ಯಾಕೆಂದ್ರೆ ಒಂದು ವರ್ಗ ಇತ್ತು, ಆಳುವ ವರ್ಗ, ಅದು ನಮ್ಮನ್ನೆಲ್ಲ ಕಟ್ಟು ಹಾಕುವಂತ ವರ್ಗ, ಶೋಷಣೆ ಮಾಡುವಂತ ವರ್ಗ, ತಳ ಸಮುದಾಯವನ್ನು ತುಳಿಯುವಂತಹ ವರ್ಗ ಇತ್ತು.
ಅದನ್ನ ಅರಿತಂತ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಹೀಗಾದ್ರೆ ನಡೆಯಲ್ಲ, ಮುಂದೆ ಭವಿಷ್ಯ ಬಹಳ ದೊಡ್ಡದಿದೆ. ಜಗತ್ತಿನಲ್ಲಿ ಭಾರತ ಏನು ಅಂತ ಗೊತ್ತಾಗಬೇಕಾದ್ರೆ ಅದಕ್ಕೆ ಶಿಕ್ಷಣದ ಅನಿವಾರ್ಯತೆ ಇದೆ ಮತ್ತು ಅಗತ್ಯ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡ್ತಾರೆ. ಸಾವಿತ್ರಿಬಾಯಿ ಕುರಿತು ಒಂದು ಎರಡು ಲೈನ್. ಜ್ವಾಲಾಮುಖಿಯಂತೆ ಚಿಮ್ಮಿದ ಜ್ವಾಲೆ, ಜ್ವಾಲಾಮುಖಿಯಂತೆ ಚಿಮ್ಮಿದ ಜ್ವಾಲೆ, ಶಿಕ್ಷಣ ಕ್ರಾಂತಿ ಮಾಡಿದ ಸಾವಿತ್ರಿಬಾಯಿ ಫುಲೆ. ನೀವು ಅವಳತ್ತ ಎಸೆದ ಸಗಣಿ, ನೀವು ಅವಳತ್ತ ಎಸೆದ ಸಗಣಿ ಕೆಸರಿಗೆ ಹೂ ಮಾಡಿಕೊಂಡ ಮಹಾತಾಯಿ, ಹೂ ಮಾಡಿಕೊಂಡಂತಹ ಮಹಾತಾಯಿ, ಸ್ವಾರ್ಥವಿಲ್ಲದೆ ಮಾಡಿದ ಕಾರ್ಯ, ಸ್ವಾರ್ಥವಿಲ್ಲದೆ ಮಾಡಿದ ಕಾರ್ಯ ಜ್ಯೋತಿಬಾ ಎನ್ನುವವರೇ ಅಂಧಕಾರ ಕಿತ್ತೊಗೆಯಲು ಉದಯಿಸಿದ ಸೂರ್ಯ, ಅಂಧಕಾರವನ್ನು ಕಿತ್ತೊಗೆಯಲು ಉದಯಿಸಿದಂಥ ಸೂರ್ಯ. ಅವರಿಬ್ಬರು ಬಿತ್ತಿದ ಬೀಜ, ಅವರಿಬ್ಬರು ಬಿತ್ತಿದ ಬೀಜ ಇಂದು ಹೆಮ್ಮರವಾಗಿ ನೆರಳು ನೀಡುತ್ತಿದೆ. ಅವರಿಬ್ಬರು ಬಿತ್ತಿದ ಬೀಜ ಇಂದು ಹೆಮ್ಮರವಾಗಿ ನೆರಳು ನೀಡುತ್ತಿದೆ ಬಿಸಿಲಲ್ಲಿ ನಿಂತು ಮರ ಕಡಿಯುವವರಿಗೆ. ಇದರೊಳಗೆ ವಿಮರ್ಶೆ ಇದೆ, ನೀವು ಅರ್ಥ ಮಾಡ್ಕೋಬೇಕು. ಬಿಸಿಲಲ್ಲಿ ನಿಂತು ಮರ ಕಡಿಯುವವರಿಗೆ ಎಲ್ಲರಿಗೂ ಅಕ್ಷರ ಕಲಿಸುವುದೊಂದೇ ದಾಹ, ಎಲ್ಲರಿಗೆ ಅಕ್ಷರ ಕಲಿಸುವುದು ಒಂದೇ ದಾಹ. ಸಮಾಜ ಸೇವೆಗಾಗಿ ಸಮಾಜ ಸೇವೆಗಾಗಿಯೇ ಮುಡಿಪಿಟ್ಟರು ತಮ್ಮ ಜೀವ, ಸಮಾಜ ಸೇವೆಗಾಗಿಯೇ ಮುಡಿಪಿಟ್ಟರು ತಮ್ಮ ಜೀವ. ನಾನು ಯಾವತ್ತೂ ಈ ಫಿಲಾಸಫಿ ಬಗ್ಗೆ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಫಿಲಾಸಫಿ ಒಳಗೆ ಎರಡು ಭಾಗ ಬರ್ತವೆ. ನಾನು ಅನೇಕ ವಿದ್ಯಾರ್ಥಿಗಳಿಗೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಒಂದು ಭಾವನಾವಾದ, ಒಂದು ಭೌತವಾದ ಅಂತ. ಭಾವನಾವಾದ ಮತ್ತು ಭೌತವಾದಕ್ಕೆ ಬಹಳ ವ್ಯತ್ಯಾಸ ಏನಿಲ್ಲ, ಸಣ್ಣ ವ್ಯತ್ಯಾಸ ಇದೆ. ಭಾವನಾವಾದ ಅಂದ್ರೆ ನಂಬಿಕೆಯ ಮೇಲೆ ಜಗತ್ತು ನಿಂತಿದೆ ಅನ್ನುವುದು, ಭೌತವಾದ ಅಂದ್ರೆ ವಾಸ್ತವದ ಮೇಲೆ ಜಗತ್ತು ನಿಂತಿದೆ ಅನ್ನೋದು. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರಿಗೆ ಗೊತ್ತಿತ್ತು, ಈ ನಂಬಿಕೆಯ ಮೇಲೆ ಜಗತ್ತು ನಿಂತಿಲ್ಲ, ಅದು ವಾಸ್ತವದ ಮೇಲೆ ನಿಂತಿದೆ ಅಂತ. ಯಾಕೆ ನಂಬಿಕೆಯ ಮೇಲೆ ನಿಂತಿಲ್ಲ ಜಗತ್ತು ಅನ್ನೋದನ್ನ, ಅಥವಾ ಯಾಕೆ ವಾಸ್ತವದ ಮೇಲೆ ಜಗತ್ತು ನಿಂತಿದೆ ಅನ್ನೋದನ್ನ, ಅದರೊಳಗೆ ಮೂರು ಪ್ರಕಾರಗಳು ಬರ್ತವೆ. ಒಂದು ಭ್ರಮೆ, ಒಂದು ವಿಭ್ರಮೆ, ಒಂದು ದಿವ್ಯ ಭ್ರಮೆ. ಈ ಫಿಲಾಸಫಿ ಬಹಳ ಚೆನ್ನಾಗಿದೆ. ಒಂದು ಭ್ರಮೆ, ಒಂದು ವಿಭ್ರಮೆ, ಒಂದು ದಿವ್ಯ ಭ್ರಮೆ. ನಾವು ಬಹಳ ಜನರಿಗೆ ಭ್ರಮೆ ಅಂದ್ರೆ ಗೊತ್ತಿಲ್ಲ, ಕಲ್ಪನೆ ಅಂತೀವಲ್ಲ, ಕಲ್ಪನೆ ಅಂದ್ರೆ ಗೊತ್ತಿಲ್ಲ, ಭ್ರಮೆ ಅಂದ್ರೆ ಬೇರೆ. ಭ್ರಮೆ ಅಂದ್ರೆ ಒಂದು ವಸ್ತು ಅಸ್ತಿತ್ವದಲ್ಲಿ ಇರ್ತದೆ, ಅದಕ್ಕೆ ನಾವು ಬೇರೆ ಅನ್ಕೊಂಡಿರ್ತೀವಿ, ಇದು ಭ್ರಮೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಹಗ್ಗ ಇರ್ತದೆ, ಅದಕ್ಕೆ ನಾವು ಹಾವು ಅನ್ಕೊಂಡಿರ್ತೀವಿ, ಇದು ನಮ್ಮ ಭ್ರಮೆ. ವಿಭ್ರಮೆ ಅಂದ್ರೆ ಒಂದು ವಸ್ತು ಅಸ್ತಿತ್ವದಲ್ಲೇ ಇಲ್ಲ, ಆದ್ರೂ ಅದಂತ ಅನ್ಕೊಂಡಿರ್ತೀವಿ, ಅಲ್ಲಿ ನೋಡ್ತಿರ್ತೀವಿ ಏನೂ ಇರಲ್ಲ, ಬಟ್ ಏನೋ ಇದ್ದಂಗೆ ಅನಿಸ್ತದೆ, ಇದು ವಿಭ್ರಮೆ. ದಿವ್ಯ ಭ್ರಮೆ ಅಂದ್ರೆ ಒಂದು ವಸ್ತು ಅಲ್ಲಿ ಅಸ್ತಿತ್ವದಲ್ಲಿ ಇರ್ತದೆ ಇರ್ತದೆ ನಾವು ಅದು ಅದಂತಾನೆ ಅನ್ಕೊಂಡಿರ್ತೀವಿ, ಅಲ್ಲಿ ಹೋಗಿ ನೋಡೋ ತನಕ ನಾವೇನು ಅನ್ಕೊಂಡಿದ್ದೀವಲ್ಲ ಅದು ಇರ್ತದೆ, ಇದು ದಿವ್ಯ ಭ್ರಮೆ. ಸಾವಿತ್ರಿಬಾಯಿ ಫುಲೆ ಅವರಿಗೆ ಗೊತ್ತಿತ್ತು, ಜ್ಯೋತಿಬಾ ಫುಲೆ ಅವರಿಗೆ ಗೊತ್ತಿತ್ತು, ಜಗತ್ತು ದಿವ್ಯ ಭ್ರಮೆಯಾಗಿ ನಿಂದಿರಬೇಕು ಆದ್ರೆ ಶಿಕ್ಷಣ ಒಂದೇ ಹಾದಿ ಇದಕ್ಕೆ, ಶಿಕ್ಷಣ ಒಂದೇ ಮಾರ್ಗ ಅಂತಕ್ಕಂಥದ್ದು ವಿಷಯ ಸಾವಿತ್ರಿಬಾಯಿ ಫುಲೆ ಅವರಿಗೆ ಗೊತ್ತಿತ್ತು. ಯಾಕೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರನ್ನ ಇಡೀ ದೇಶ ಇವತ್ತು ಕೊಂಡಾಡ್ತದಂದ್ರೆ, ಅಕ್ಷರದ ಅವ್ವ, ಮೊದಲ ಮಹಿಳಾ ಹೋರಾಟಗಾರ್ತಿ, ಮೊದಲ ಮಹಿಳಾ ಸಮಾಜ ಸುಧಾರಕಿ, ಅಕ್ಷರ ಕ್ರಾಂತಿ ಮಾಡಿದಂಥ ಮೊದಲ ಮಹಿಳೆ. ಅವರ ಕುರಿತು ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜನವರಿ ಹದಿನೆಂಟುನೂರ ಮೂವತ್ತೊಂದು ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತಾರೆ. ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಆಗ್ತದೆ. ಅನಕ್ಷರಸ್ಥ ಇರ್ತಾರೆ, ಅಕ್ಷರ ಬರಲ್ಲ. ಆದರೆ ಗಂಡ ಜ್ಯೋತಿಬಾ ಫುಲೆ ಅವರಿಂದ ಸ್ವಲ್ಪ ಅಲ್ಪ ಅಕ್ಷರವನ್ನು ಕಲಿತು ಶಿಕ್ಷಣ ಕ್ರಾಂತಿ ಮಾಡಲು ಮೊದಲ ಹೆಜ್ಜೆ ಇಡ್ತಾರೆ. ನೆನಪಿರಲಿ, ಹದಿನೆಂಟುನೂರ ನಲವತ್ತೆಂಟರಲ್ಲಿ ಮೊಟ್ಟ ಮೊದಲಿಗೆ ಬಾ ಒಂದು ಮಹಿಳೆಯರಿಗಾಗಿ ಒಂದು ಶಾಲೆ ತೆಗಿತಾರೆ. ಆ ಶಾಲೆ ತೆಗೆದಂಥ ಸಂದರ್ಭದಲ್ಲಿ ಕೇವಲ ವಿದ್ಯಾರ್ಥಿಗಳ ಸಂಖ್ಯೆ ಒಂಬತ್ತು. ಈ ಒಂಬತ್ತಕ್ಕೆ ನಾನು ಮತ್ತೆ ಒಂದು ಕಥೆ ಹೇಳಿ ಮತ್ತೆ ಒಂಬತ್ತಕ್ಕೆ ಬರ್ತೀನಿ. ಕೇವಲ ವಿದ್ಯಾರ್ಥಿಗಳ ಸಂಖ್ಯೆ ಒಂಬತ್ತು. ಅವ್ರಿಗೆ ಅನಿಸ್ತದೆ, ಇಷ್ಟೆಲ್ಲ ಶ್ರಮ ಪಟ್ಟಿದ್ದೀವಿ, ಒಂಬತ್ತು ವಿದ್ಯಾರ್ಥಿಗಳನ್ನ ಕಟ್ಕೊಂಡು ನಾವು ದೊಡ್ಡ ಶಿಕ್ಷಣ ಸಂಸ್ಥೆ ತೆಗೆಯಕ್ಕೆ ಸಾಧ್ಯನಾ ಅಂತ. ಅದು ಬಲವಾದ ವಿರೋಧದ ಮಧ್ಯೆ, ಅನೇಕ ಧಿಕ್ಕಾರಗಳ ಮಧ್ಯೆ ಒಂದು ಶಾಲೆ ತೆಗೆಯೋದಂದ್ರೆ ಅಷ್ಟು ಸರಳ ಮಾತಲ್ಲ. ಒಬ್ಬ ಶಿಕ್ಷಕ ಏನು ಅಂತ ಸಾವಿತ್ರಿಬಾಯಿ ಫುಲೆ ಅವರ ಪರಿಕಲ್ಪನೆ ಹೇಗಿತ್ತು ಅಥವಾ ಜ್ಯೋತಿಬಾ ಫುಲೆ ಅವರ ಪರಿಕಲ್ಪನೆ ಹೇಗಿತ್ತು ಅಂದ್ರೆ, ಒಬ್ಬ ಶಾಲೆಗೆ ಇನ್ಸ್ಪೆಕ್ಷನ್ ಬಂದಿರ್ತಾರೆ. ಬಂದಂಥ ಸಂದರ್ಭದಲ್ಲಿ ಬಿ ಒ ಅವರು ಶಾಲೆಗೆ ಬರ್ತಾರೆ. ಬಹಳ ಚೆನ್ನಾಗಿದೆ ಕಥೆ ಕೇಳಿದ್ರೆ. ಬಿ ಒ ಅವರು ಶಾಲೆಗೆ ಬಂದಾಗ ಕೇಳ್ತಾರೆ, ಎಲ್ಲ ಹುಡುಗರಿಗೆ ಪ್ರಶ್ನೆ ಮಾಡ್ಕೊಂತ ಬರ್ತಾರೆ. ಒಂದು ಹುಡುಗರು ಕೇಳ್ತಾರೆ, ನೀನು ಏನಾಗಬೇಕಂದಿರಪ್ಪ ಮುಂದೆ? ಸರ್, ನಾವು ಟೀಚರ್ ಆಗ್ಬೇಕಂದಿನಿ. ವೆರಿ ಗುಡ್, ಕುಂಡ್ರು ಅಂತ. ಕೊನೆಗೆ ಒಂದು ವಿದ್ಯಾರ್ಥಿ ಕೂತು ನೋಡ್ತಾ ಇರ್ತದೆ ಆ ಮಾತು. ಬಿ ಒ ಅವ್ರು ಬಂದಾಗ ಎಲ್ಲ ಸರ್ಗಳು ಬಂದು ಅವ್ರ ಮುಂದೆ ನಿಂದಿರ್ತಾರೆ, ಹಿಂಗೆ ಕೈ ಕಟ್ಟಿ ನಿಂದಿರ್ತಾರೆ. ಬಿ ಒ ಉನ್ನತ ಅಧಿಕಾರಿ, ದೊಡ್ಡ ಅಧಿಕಾರಿ, ತಾಲೂಕಿನ ದೊಡ್ಡ ಅಧಿಕಾರಿ. ಹಾಗಾಗಿ ಎಲ್ಲರೂ ಅವರಿಗೆ ಗೌರವ ಕೊಡೋದನ್ನ ನೋಡಿ ಹುಡುಗ ಅಂತದೆ, ಏ ಸರ್ ಆದ್ರೂ ವ್ಯಾಲ್ಯೂ ಇಲ್ಲಪ್ಪ, ನಾವು ಆದ್ರೂ ಬಿ ಒ ಆಗ್ಬೇಕು, ಬಿ ಒ ಆಗ್ಬೇಕಂತ. ಅವ್ನಿಗೆ ಕೇಳ್ತಾರೆ, ನೀನೇ ಬೇಕು ಏನಾಗಬೇಕಂದಿರಂತ. ಸರ್, ನಾವು ಬಿ ಒ ಆಗ್ಬೇಕಂದಿನಿ, ನಿಮಗೆ ಬಿ ಒ ಆಗ್ಬೇಕಂದಿನಿ. ವೆರಿ ಗುಡ್, ವೆರಿ ಗುಡ್ ಅಂತಾರೆ. ಮುಂದೆ ಒಂದು ಸ್ವಲ್ಪ ದಿನ ಆದ ನಂತರ ಮತ್ತೊಂದು ಫಂಕ್ಷನ್ ಇರ್ತದೆ. ಅವಾಗ ಎಮ್ ಎಲ್ ಎ ಕರೆಸ್ತಾರೆ ಗೆಸ್ಟ್ ಮಾಡಿ. ಬಿ ಒ ಕೂಡ ಅವ್ರ ಹಿಂದೆ ಹೋಗ್ತಾರೆ. ಆ ವಿದ್ಯಾರ್ಥಿ ನೋಡ್ತಾನೆ, ಕೊನೆ ಕೂತ ವಿದ್ಯಾರ್ಥಿ, ನೀ ಏನಾಗಬೇಕಂತಪ್ಪ ಎಮ್ ಎಲ್ ಎ ಅಂತ ಕೇಳಿದಾಗ, ಸರ್ ನಾನು ನಿಮ್ಮೊಬ್ರು ಎಮ್ ಎಲ್ ಎ ಬೇಕಂದ್ರೆ. ಯಾಕಂದ್ರೆ ಬಿ ಒ ಹೋಯ್ತೀಗ, ಯಾಕೆ B O M L A ಅಂತ ಕೈ ಕಟ್ಟಿರ್ಬೇಕಲ್ಲ, ಹಾಗಾಗಿ ಎಮ್ ಎಲ್ ಎ ಆಗ್ಬೇಕಂದಿನಿ sir. Very good, very good, M L A ಆಗ್ಬೇಕು ಆಗ್ಬೇಕು. ಒಂದೆರಡು ತಿಂಗಳಾದ್ರೆ ಮತ್ತೇನೋ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿರ್ತಾರೆ. ಮತ್ತೊಂದು ಸಲ ಕಮಿಷನರ್ ಕರೆಸ್ತಾರೆ, ಡಿ ಸಿ ಅವ್ರು ಬರ್ತಾರೆ. ಡಿ ಸಿ ಅವ್ರು ಬಂದಾಗ ಎಮ್ ಎಲ್ ಎ ಅವ್ರ ಜೊತೆ ಹೋಗ್ತಾರೆ. ಇವ್ರಿಗಿಂತ ದೊಡ್ಡವ್ರು ಡಿ ಸಿ ಇದಾರಲ್ಲಪ್ಪ, ಡಿ ಸಿ ಅಂದ್ರೆ ಹುಡುಗರು ತಲೆಯಾಗ ಬರ್ತದೆ, ಏನ್ ದೊಡ್ಡದಾದ ಜಗತ್ತಿನೊಳಗೆ ಅದನ್ನ ಆಗ್ಬೇಕನ್ನೋದು, ಅದು ಆಗ್ಬೇಕನ್ನೋದು. ಆ ಹುಡುಗ ಕೇಳ್ತಾರೆ, ಹುಡುಗ ಕೇಳ್ತಾರೆ ಡಿ ಸಿ ಅವರು ಏನಾಗಬೇಕಂದ್ರೆ, ಸರ್ ನಾನು ನಿಮ್ಮೊಬ್ಬರು ಡಿ ಸಿ ಆಗ್ಬೇಕಂದ್ರೆ. ಎಮ್ ಎಲ್ ಎ ಹೋಯ್ತೀಗ ಡಿ ಸಿ ಆಗ್ಬೇಕು, very good, very good, D C ಆಗ್ಬೇಕು. ನೆಕ್ಸ್ಟ್ ಒಂದು ಆರು ತಿಂಗಳ ನಂತರ ಹದಿನೈದು ಆಗಸ್ಟ್ ಬಂದಿರ್ತದೆ, ಫ್ಲಾಗ್ ಅಷ್ಟಿಗೆ ಸಿ ಎಂ ಕರೆಸ್ತಾರೆ. ಸಿ ಎಂ ಬರ್ತಾರೆ. ಅವ್ರ ಸಂಗಡ ಶಿಕ್ಷಣ ಮಂತ್ರಿ, M L A, D C, B O ಎಲ್ಲ ಅಧಿಕಾರಿಗಳು ಎಲ್ಲ ಬಂದಾಗ ಆ ಹುಡುಗ ನೋಡಿ ಅಂತದೆ, ಇವೆಲ್ಲ ವೇಸ್ಟ್ ಅವ, ಆದ್ರೂ ಸಿ ಎಂ ಆಗ್ಬೇಕು, ಆದ್ರೂ ಸಿ ಎಂ ಆಗ್ಬೇಕು ಅಂತೇಳಿ ಅವ್ರಿಗೆ ಕೇಳ್ತಾರೆ. ಎಲ್ಲ ಸರಿಯಾಗಿ ಮಾಡೋದಂತ ಕೇಳಿದಾಗ, ನೀ ಏನಾಗಬೇಕಂದ್ರಪ್ಪ ಅನ್ನೋ ಆ ಹುಡುಗ ಹೇಳ್ತದೆ, ನಾ ಸರ್ ನಿಮ್ಮೊಬ್ರು ಸಿ ಎಂ ಆಗ್ಬೇಕಂದ್ರೆ. ಹಾಂ, ವೆರಿ ಗುಡ್, ವೆರಿ ಗುಡ್. ಆ C M, D C, commissioner ಮತ್ತು M L A, B O ಇವರೆಲ್ಲ ಒಂದು ಆ ಫ್ಲಾಗ್ ಹಾಸ್ಟಿಂಗ್ ಮಾಡಿದ ನಂತರ ಒಂದು ಕಡೆಗೆ ಒಂದು ಗುಡಿಸಲು ಇರ್ತದೆ. ಆ ಗುಡಿಸಲಾಗು ಎಲ್ಲರೂ ಒಬ್ಬ ಮುತ್ತೆ ಇರ್ತಾರೆ ಅಲ್ಲಿ. ಆ ಮುತ್ತೆ ಕಾಲು ಬಿದ್ದು ಹೊರಗೆ ಬರ್ತಿರ್ತಾರೆ. ಹೊರಗೆ ಬಂದಾಗ ಹುಡುಗ ನೋಡ್ತದೆ, ಅಂದ್ರೆ ಇವ್ರಿಗಿಂತ ದೊಡ್ಡ ಒಳಗೆ ಯಾರೋ ಅಲ್ಲ, ಆ ಗುಡಿಸಲ್ದಾಗ. ಈಗ ಅದನ್ನ ಅವನೇ ಆಗ್ಬೇಕು. ಇದು ಯಾಕಂದ್ರೆ ಪವರ್ಫುಲ್ ನೋಡ್ಬೇಕಂತದ ಹುಡುಗ ಬಂದು ಸುಮ್ಮನೆ ಕೇಳೋಣ ಅಂತ ಎಲ್ಲರೂ ಕೇಳ್ತಾರೆ. ಸರ್, ಒಂದು ಸಣ್ಣ ಟೀಚರಿಂದ, ನಾನು ಮೊದಲು ಟೀಚರ್ ಆಗ್ಬೇಕಂತ ಕನ್ಸ್ಕೊಂಡ್ರವನು, ಟೀಚರಿಂದ ಬಿ ಒ ಕಮಿಷನರ್ ತನಕ, ಡಿ ಸಿ ತನಕ, ಎಮ್ ಎಲ್ ಎ, ಮುಖ್ಯಮಂತ್ರಿ ತನಕ ಹೋಗಿ ಆ ಗುಡಿಸಲಲ್ಲಿ ಹೋಗಿ ಕಾಲು ಬಿದ್ದು ಬಂದಿರಲ್ಲ, ಯಾರು ಅವರ ಅಂತ. ಅವಾಗ ಸಿ ಎಂ ಹೇಳ್ತಾರೆ, ಆ ಗುಡಿಸಲಲ್ಲಿ ಕುಂತಂತ ವ್ಯಕ್ತಿ ಇದಾರಲ್ಲ, ನಮಗೆಲ್ಲ ಪಾಠ ಮಾಡಿದಂಥ ಶಿಕ್ಷಕ ಇದ್ದಾರೆ ಅಂತ, ನಮಗೆಲ್ಲ ಕಲಿಸಿದಂಥ ಶಿಕ್ಷಕ ಇದ್ದಾರೆ. ಮತ್ತೆ ಹುಡುಗ ಹೇಳ್ತಾರೆ, ನಾನು ಶಿಕ್ಷಕನೇ ಆಗ್ತೀನಿ ಅಂತ. ಅಂದ್ರೆ ನೀವು ಯಾವುದಾಗ ನಾನು ಶಿಕ್ಷಕ, ಯಾಕಂದ್ರೆ ಜಗತ್ತಿನಲ್ಲಿ ಶಿಕ್ಷಕನಿಗೆ ಮಾತ್ರ ಶಕ್ತಿ ಇದೆ, ಜಗತ್ತಿನಲ್ಲಿ ಶಿಕ್ಷಕನಿಗೆ ಮಾತ್ರ ಶಕ್ತಿ ಇದೆ. ಈ ದೇಶದ ರಾಷ್ಟ್ರಪತಿ, ಅತಿ ಉನ್ನತ ಅಧಿಕಾರಿಯಾದಂಥ ಪ್ರಥಮ ಪ್ರಜೆಯಾದಂಥ ರಾಷ್ಟ್ರಪತಿಯಿಂದ ಹಿಡ್ಕೊಂಡು ಕೊನೆ ಘಟ್ಟದಲ್ಲಿರುವಂಥ ಎಲ್ಲ ಅಧಿಕಾರಿಗಳ ಸೃಷ್ಟಿ ಮಾಡುವ ಶಕ್ತಿ ಕೇವಲ ಶಿಕ್ಷಕನಿಗಿದೆ. ಆ ಸಾಮರ್ಥ್ಯ ಸಾವಿತ್ರಿಬಾಯಿ ಫುಲೆ ಅವರಿಗೆ ಗೊತ್ತಿದೆ.
ವೇದಿಕೆಯಲ್ಲಿ ಆಸೀನರಾದಂಥ ಪೂಜ್ಯರೇ ಹಾಗೂ ಗಣ್ಯಮಾನ್ಯ ವ್ಯಕ್ತಿಗಳೇ ಹಾಗೂ ಹಿರಿಯರೇ ಮತ್ತು ಮುದ್ದು ಮಕ್ಕಳೇ, ಇಲ್ಲಿ ತನಕ ಪ್ರಮೋದ ಪಾಂಚಾಳ್ ಅವರ ಸಹೋದರರಾದಂಥ ಪ್ರಮೋದ್ ಪಾಂಚಾಳ್ ಅವರು ಬಹಳ ಉತ್ತಮ ರೀತಿಯಲ್ಲಿ ವಿಷಯವನ್ನು ಮಂಡನೆ ಮಾಡಿದ್ರು. ನಿಮ್ಮೆದುರ ಎರಡು ನಿಮಿಷದಲ್ಲಿ ಮುಗಿಸ್ತೀನಿ ಅಂತ ಭರವಸೆಯನ್ನು ಕೊಡ್ತೀನಿ. ಜ್ಯೋತಿಬಾ ಫುಲೆ ಅವ್ರ ಬಗ್ಗೆ ಬಹಳಷ್ಟು ಓದ್ರಿ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರು. ಯಾಕಂತಂದ್ರೆ ಈಗ ಹೇಳಿದ್ರಲ್ಲ ಅವರು, ಇಲ್ಲಿ ನಾವು ಇಲ್ಲಿ ಕೂತು ಏನಾದರೂ ಪ್ರಶಸ್ತಿಯನ್ನ ನಾನಾಗ್ಲಿ ಅಥವಾ ಭವಿಷ್ಯದಲ್ಲಿ ನೀವಾದ್ರೂ ಏನಾದರೂ ಪಡಿತೀನಿ ಅಂತಂದ್ರೆ ಅದು ಸಮರ್ಪಣೆ ಯಾರಿಗೆ ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಅಂತ ಹೇಳ್ಬೋದು. ಅದಕ್ಕಾಗಿ ಅವರನ್ನ ಒಳ್ಳೆ ರೀತಿಯಿಂದ ಅರ್ಥ ಮಾಡ್ಕೊಳ್ಳಿ. ಇನ್ನ ಒಂದನ್ನ ಹೇಳಿದ್ರು, A for apple B for ball ಅಂತ ಹೇಳಿ ನಾವು ಓದಿಸ್ತಿರ್ತೀವಿ ಮಕ್ಕಳಿಗೆ ಅಂತ ಹೇಳಿ. ಅದು ಬಹಳ ನನಗೂ ಬೇಜಾರದ ಸಂಗತಿ. ಅದು ಎಲ್ಲಿ ತನಕ ಓದ್ಸೋದು ಅದೇ ಎ ಫಾರ್ ಆಪಲ್ ಅಂತ ಹೇಳಿ. ಅದಕ್ಕ ಒಂದೇ ಒಂದು ನಾನು ಮಠಾಧೀಶರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ. ನಾವು ಇಲ್ಲಿ ಆಳಂದದಲ್ಲಿ ವಿವೇಕ ಜಾಗೃತ ಬಳಗ ಅಂತ ಹೇಳಿ ಒಂದು ಸಂಘಟನೆಯನ್ನ ಇಟ್ಕೊಂಡು ಅದರಲ್ಲಿ ಆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಹೋದರರಂತವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಸರ್, ನಾವೊಂದು ಏನ್ ಮಾಡ್ತೀವಿ, ವಿದ್ಯಾರ್ಥಿ ದೀಪ ಅಂತ ಹೇಳಿ ಒಂದು ವಿಷಯವನ್ನ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತೀವಿ. ಈ ಸಂಸ್ಥೆ ಅಡಿಯಲ್ಲಿ ನಿಮ್ಮಲ್ಲಿ ಹೈಸ್ಕೂಲ್ ಇರೋದ್ರಿಂದ ಅಥವಾ ಪ್ರೈಮರಿ ಇರೋದ್ರಿಂದ ನೀವು ಯಾವಾಗ ಕರಿತೀರಿ, ಅವಕಾಶ ಕೊಡ್ತೀರಿ, ಅಲ್ಲಿ ಬಂದು ನಾವು ಒಂದು ಮಾರ್ಗದರ್ಶನವನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಡ್ತೀವಿ. ಅಷ್ಟೇ ಅಲ್ಲ, ಆಟ ಆಡ್ತಾ ಸ್ವಾತಂತ್ರ್ಯ ಪಾಠ ಅಂತ ಹೇಳಿ ಒಂದು ಪುಸ್ತಕ, ಆಟ ಆಡ್ತಾ ಸ್ವಾತಂತ್ರ್ಯ ಪಾಠ, ಎ ಟು ಝೆಡ್ ಎಲ್ಲ ಅಲ್ಫಾಬೆಟಿಕ್ ಏನದವ ಅದ್ರ ಬಗ್ಗೆ ಪ್ರತಿಯೊಂದು ಎಲಿಂದ ಆಜಾದ್ ಅವ್ರ ಬಗ್ಗೆ, ಈ ತರ ಬಿ ಭಗತ್ ಸಿಂಗ್, ಸಿ ಚಂದ್ರಶೇಖರ್ ಅಂತ ಹೇಳಿ ಹಿಂಗೆ ಎಲ್ಲರದ್ದು ಒಂದೊಂದು ಅಕ್ಷರದಿಂದ ಒಂದೊಂದ್ರದ್ದು ಸ್ವಾತಂತ್ರ್ಯ ಯೋಧರ ಅಥವಾ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ವ್ಯಕ್ತಿಗಳ ಒಂದು ಜೀವನ ಚರಿತ್ರೆ ಇರೋದ್ರಿಂದ ಅವಶ್ಯಕತೆ ಅದ. ಅದ್ರ ಬಗ್ಗೆ ನಾವು ಆ, ವಿಚಾರ ಇಟ್ಕೊಂಡು ಮುಂದುವರಿಯೋಣ ಅಂತ ಹೇಳ್ತೀನಿ. ಆ, ಅಷ್ಟೇ ಅಲ್ಲ, ಇಲ್ಲಿ ನನಗೆ ಕರೆಸಿ ಒಂದು ಸನ್ಮಾನವನ್ನು ನೀಡಿದ್ರಿ, ಅದಕ್ಕೆ ನಾನು ಬಹಳ ಋಣಿಯಾಗಿರ್ತೀನಿ. ಆ ಋಣ ತೀರ್ಸ್ಕೋಬೇಕಾದ್ರೆ ಈ ಸಂಸ್ಥಾನಕ್ಕೆ ನಾ ಮತ್ತೆ ಏನಾದರೂ ಮರುಬಲಿಯನ್ನು ಕೊಡಲೇಬೇಕು. ಅದಕ್ಕೆ ತಾವು ಯಾವಾಗ ಕರೀತೀರೋ ಅವಾಗ ನಾನು ಇಲ್ಲಿ ಬರ್ಲಿಕ್ಕೆ ಸದಾ ಸಿದ್ಧಳು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತನಕ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನಾನು.